ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ UPDATE GURU YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ನೋಟಿಫಿಕೇಷನ್ ಬಟನ್ನ ಆನ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಫಸ್ಟ್ ನಿಮಗೆ ತಲುಪಿಸುತ್ತೆ. ಸೊ ಅದರಿಂದ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಇದೇ ಥರ ನಮ್ಗೆ ಸಪೋರ್ಟ್ ಮಾಡಿ. ಇವತ್ತಿನ match K K R versus S R H ತಂಡಗಳು. ಸೊ I P ಎಲ್ನ ಪ್ಲೇ ಆಫ್ಸ್ ಒಂದು ಹಂತಕ್ಕೆ ತಲುಪಿದೆ. ಸೊ ಪ್ಲೇ ಆಫ್ಸ್ನ ಮೊದಲನೇ match S R H versus K K R. C ಈ ಎರಡೂ ತಂಡಗಳು ಕ್ವಾಲಿಫೈಯರ್ ಒಂದರಲ್ಲಿ ಆಡ್ತಾ ಇರೋದು. ಸೊ ಹೈ ವೋಲ್ಟೇಜ್ ಮ್ಯಾಚ್ ಆಗಿರುತ್ತೆ. ತುಂಬಾ ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಇಟ್ಕೊಂಡಿದ್ವಿ, ಬಟ್ ಅದೆಲ್ಲ ಏನು ಎಕ್ಸ್ಪೆಕ್ಟೇಷನ್ಸ್ ತಕ್ಕಂಗೆ ಇವತ್ತು ಪರ್ಫಾರ್ಮೆನ್ಸ್ ಬರಲಿಲ್ಲ. ಯಾಕೆಂದರೆ ಎಸ್ ಆರ್ ಎಚ್ ಈ ಸೀಸನಲ್ಲಿ ಹೈ ಸ್ಕೋರಿಂಗ್ ಗೇಮ್ಸ್ನ ನೋಡಿದ್ದೀವಿ ಎಸ್ ಆರ್ ಎಚ್ ಕಡೆಯಿಂದ. ಬಟ್ ಇದು ಒಂಥರ ಎಸ್ ಆರ್ ಎಚ್ ಪರ್ಫಾರ್ಮೆನ್ಸ್ಗೆ ತಕ್ಕಂಗೆ ಒಂದು ಪರ್ಫಾರ್ಮೆನ್ಸ್ ಬರಲಿಲ್ಲ. ಯಾಕಂದರೆ ಎಸ್ ಆರ್ ಎಚ್ ಟೀಮ್ ಸ್ಟ್ರೆಂತ್ಗೆ ತಕ್ಕಂಗೆ ಇದು ಪರ್ಫಾರ್ಮೆನ್ಸ್ ಬರಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಟಾಪ್ ಆರ್ಡ್ರ್ನಲ್ಲಿ ರನ್ಸ್ ಮಾಡುವಂಥ ಪ್ಲೇಯರ್ಸ್ ಇವತ್ತು ಬೇಗ ಬೇಗನೆ ಔಟ್ ಆದರು. ಆದ್ದರಿಂದನೇ ಒಂದು ಸ್ವಲ್ಪ ಕಡಿಮೆ ಸ್ಕೋರ್ಗೆ ಡಿಫೆಂಡ್ ಮಾಡ್ಕೋಬೇಕಾಯಿತು ಎಸ್ ಆರ್ ಎಚ್ ಟೀಮ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಮೊದಲು ಟಾಸ್ ಗೆದ್ದಂತಹ ಒಂದು ಪ್ಯಾಟ್ ಕುಮಿನ್ಸ್ ಅವರು ಬ್ಯಾಟಿಂಗ್ನ ತಗೊತಾರೆ. ಈ ಬ್ಯಾಟಿಂಗ್ ತಗೊಳೋದೇ ಒಂದು ಪ್ಲಸ್ ಮೈನಸ್ ಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು ಎಸ್ ಆರ್ ಎಚ್ ಟೀಮ್ಗೆ. ಈ ನರೇಂದ್ರ ಮೋದಿ ಸ್ಟೇಡಿಯಮ್ಮು ಅನ್ನೋದು ದೊಡ್ಡದಾಗಿದೆ. ಸೊ ಅದಾದ್ರಿಂದ ಚೇಸಿಂಗ್ ಮಾಡೋದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಯಾಕಂದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಡ್ಯೂ ಫ್ಯಾಕ್ಟ್ಸ್ ಬರುತ್ತೆ, ಗ್ರೌಂಡ್ ದೊಡ್ಡದಾಗಿರೋದ್ರಿಂದ ಚೇಸಿಂಗ್ಗೆ ತುಂಬಾ ಈಸಿ ಆಗುತ್ತೆ ಅನ್ಸ ಅಂತ. ಅಂದರೆ ಪ್ರೀವಿಯಸ್ ನಡೆದಿರುವಂಥ ಮ್ಯಾಚ್ಗಳನ್ನೆಲ್ಲ ತಗೊಳ್ಳೋದಾದರೆ ಸೊ ಚೇಸಿಂಗು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಬಟ್ ಅದಾದರೆ ಎಸ್ ಆರ್ ಎಚ್ ಅವರು ಮೊದಲು ಬ್ಯಾಟಿಂಗ್ ಮಾಡಿದ್ರು. ಸೊ ಅವ್ರ ಸ್ಟ್ರೆಂತ್ ಏನಿದೆಯೋ ಅದಕ್ಕೇ ಹೋಗಿದ್ದಾರೆ, ಇದರಲ್ಲಿ ಏನು ತಪ್ಪೇನಿಲ್ಲ. ಬಟ್ ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ಟ್ರಾವಿಸ್ ಹೆಡ್ ಆಗಿರ್ಬೋದು, ಅಭಿಷೇಕ್ ಶರ್ಮಾ ಆಗಿರ್ಬೋದು, ಓಪನರ್ಸು ಏನು ನಾವು ಪ್ರೀವಿಯಸ್ ಮ್ಯಾಚ್ಗಳಲ್ಲಿ ನೋಡಿದ್ರು ಆ ಥರ ಒಂದು ಪರ್ಫಾರ್ಮೆನ್ಸ್ ಬರಲಿಲ್ಲ, ಆ ರನ್ ಗಟ್ಟಿಂಗ್ ಬರಲಿಲ್ಲ, ಬೇಗ ಬೇಗನೆ ವಿಕೆಟ್ ಕಳ್ಕೊಂಡ್ರು. ಮಿಚೆಲ್ ಸ್ಟಾರ್ಕ್ ಇಡೀ ಸೀಸನ್ ಪೂರ್ತಿ ಸಿಕ್ಕಾಪಟ್ಟೆ ಇಕ್ಸ್ಕೊಂಡ್ರು, I mean ಒಡ್ಸ್ಕೊಂಡ್ರು. ಬಟ್ ಈ ಒಂದು ಮ್ಯಾಚಲ್ಲಿ ಪ್ರಮುಖ ಮೂರು ವಿಕೆಟ್ನ ತೆಗೆದಿರೋದ್ರಿಂದನೇ ಎಸ್ ಆರ್ ಎಚ್ ಬೇಗನೆ ಆಲ್ ಔಟ್ ಆಗಬೇಕಾಯಿತು. ಇನ್ಫ್ಯಾಕ್ಟ್ ಒನ್ ಫಿಫ್ಟಿ ನೈನ್ಗೆ ಆಲ್ ಔಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಯಾಕೆಂದರೆ ಎಸ್ ಆರ್ ಎಚ್ ಗೆಲ್ಲುತ್ತೆ, ಫೈನಲಲ್ಲಿ ಹೋಗುತ್ತೆ, ಆರ್ ಸಿ ಬಿ ಬರುತ್ತೆ, ಫೈನಲ್ಸು ಇವೆರಡು ಒಂದು ರೈವಲರಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಪ್ರಿಡಿಕ್ಷನ್ ಎಲ್ಲ ಅಂದ್ಕೊಂಡ್ಬಿಟ್ಟಿದ್ದೀವಿ ನಮ್ಮ ಮನಸ್ಸಲ್ಲಿ. ಬಟ್ ಅದೆಲ್ಲ ಉಲ್ಟಾ ಆಗೋಯ್ತು. ಇವತ್ತು ಕೆ ಕೆ ಆರ್ ಗೆದ್ದಿದ್ದಾರೆ. ಸೊ ಎಸ್ ಆರ್ ಎಚ್ ಬ್ಯಾಟಿಂಗಲ್ಲಿ ನೋಡೋದಾದರೆ ತ್ರಿಪಾಠಿ ಅವರು ಒಂದು ಒಳ್ಳೆ ಕ್ಯಾಮಿ ಆಡ್ತಾರೆ, ಐವತ್ತೈದು ರನ್ನ ಹೊಡಿತಾರೆ. ಅವ್ರ ಜೊತೆಗೆ ಕ್ಲಾಸನ್ ಅವರು ತ್ರಿಪಾಠಿ ಆಡ್ತಾ ಇರಬೇಕಾದ್ರೆ ಇನ್ಫ್ಯಾಕ್ಟ್ ಟೂ ಹಂಡ್ರೆಡ್ ರನ್ಸ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಕ್ಲಾಸನ್ನು ಔಟ್ ಆಗಿಬಿಡ್ತಾರೆ. ಕ್ಲಾಸನ್ನು ಔಟ್ ಆಗಿದ ತಕ್ಷಣ ತ್ರಿಪಾಠಿ ಅವರು ರನ್ ಔಟ್ ಆಗ್ತಾರೆ. ಅದೇ ಒಂದು ಟೀಮ್ಗೆ ಒಂದು ಮೈನಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಆರ್ಡ್ರಲ್ಲಿ ಬಂದಂತಹ ಅಬ್ದುಲ್ ಸಮದ್ ಆಗಿರ್ಬೋದು, ಏನು ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಟ್ ಮಾಡಿಲ್ಲ. ಶಹಬಾಜ್ ಅಹ್ಮದ್ ಅಂತೂ ಕ್ಲೀನ್ ಬೋಲ್ಡ್ ಆಗಿ ಡಕ್ಔಟ್ ಆಗಿ ಹೋಗ್ಬಿಡ್ತಾರೆ. ಕೊನೆಯಲ್ಲಿ ಪ್ಯಾಟ್ ಕುಮಿನ್ಸ್ ಅವರು ಒಂದು ಸ್ಕೋರ್ನ ಮೂವ್ ಅಪ್ ಮಾಡ್ತಾರೆ, ತರ್ಟಿ ತರ್ಟಿ ಫೈವ್ ರನ್ಸ್ನ ಹೊಡೆದು. ಸೊ ಪ್ಯಾಟ್ ಕುಮಿನ್ಸ್ ರನ್ಸ್ ಇಲ್ಲ ಅಂದಿದ್ರೆ ಮೇ ಬಿ ಒನ್ ತರ್ಟಿ ರನ್ಸ್ಗೆ ಆಲ್ ಔಟ್ ಆಗಬೇಕಾಗಿತ್ತು S R H team. So one fifty ನೈನ್ಗೆ all out ಆಗಿ ಒನ್ ಸಿಕ್ಸ್ಟಿ ರನ್ಸ್ನ ಟಾರ್ಗೆಟ್ ಕೊಡ್ತಾರೆ. ಆ ಟಾರ್ಗೆಟು ಕೆ ಕೆ ಆರ್ ಇರುವಂಥ ಸ್ಟ್ರೆಂತ್ಗೆ ಸೊ ತುಂಬಾ ಈಸಿನೇ ಅಂತ ಹೇಳ್ಬೋದು. ಅದನ್ನು ಚೇಸ್ ಮಾಡಿರೋದು ಇನ್ಫ್ಯಾಕ್ಟ್ ಹದಿನಾಲ್ಕು ಓವರ್ ಹದಿನೈದು ಓವರ್ಗೆ ಮ್ಯಾಚ್ನ ಫಿನಿಶ್ ಮಾಡಿ ಫೈನಲಲ್ಲಿ ಕೂತಿರೋದು. ಇನ್ನು ಎಸ್ ಇದು ಇನ್ನು ಕೆ ಕೆ ಆರ್ ಬ್ಯಾಟಿಂಗ್ ಬಗ್ಗೆ ಮಾತಾಡೋದಾದರೆ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಒಬ್ಬರು ಮಾಡಿದ್ದಾರೆ ಇನ್ನೊಬ್ರು ಮಾಡಿಲ್ಲ ಅನ್ನೋದೇನಿಲ್ಲ. ಸುನೀಲ್ ನಾರಾಯಣ್ ಆಗಿರ್ಬೋದು, ಓಪನರ್ ಗುರ್ಬಾಜ್ ಗುರ್ಬಾಜ್ ಸಿಂಗ್ ಅವರು ಅವರು ಸಹ ಒಳ್ಳೆ ಕ್ಯಾಮಿಯನ್ ಆಡಿದ್ದಾರೆ, ಇಪ್ಪತ್ತು ಇಪ್ಪತ್ತು ರನ್ನು. ಶ್ರೇಯಸ್ ಅಯ್ಯರು, ವೆಂಕಟೇಶ್ ಅಯ್ಯರು ಇವರಿಬ್ಬರ ಮಧ್ಯೆ ಪಾರ್ಟ್ನರ್ಶಿಪ್ ಬಂದಿದ್ದು ಗುರು. ಆದ್ದರಿಂದ ಇಬ್ಬರು ಫಿಫ್ಟಿ ಫಿಫ್ಟಿ ರನ್ಸ್ ಹೊಡಿತಾರೆ. ಸೊ ಅಲ್ಲೇ ಆಲ್ಮೋಸ್ಟ್ ಮ್ಯಾಚ್ನ ಗೆದ್ದಿದ್ದಾರೆ. ಯಾಕಂದರೆ ಬಾಲ್ ಟು ರನ್ ಆಗೋಯ್ತು. ಸುನೀಲ್ ನಾರಾಯಣ ಆಗಿರ್ಬೋದು, ಸುನೀಲ್ ನಾರಾಯಣ ಫಸ್ಟು ಸ್ವಲ್ಪ ತೆಣಕಾಡಿದ್ರು ರನ್ ಸ್ಕೋರ್ ಮಾಡೋದಕ್ಕೆ. ಗುರುಬಾಜ್ ಅವರು ಒಂದು ಕಡೆ ಒಳ್ಳೆ ಕ್ಯಾಮಿ ಅಂದರೆ ಸಿಕ್ಸು ಫೋರ್ಗಳ ಮುಖಾಂತರ ಅಗ್ರೆಸಿವ್ ಇಂಟೆಂಟ್ನ ತೋರಿಸಿದ್ರು. ಸುನೀಲ್ ನಾರಾಯಣ ಅವರು ಒಂದು ಸ್ವಲ್ಪ ತಣಕಾಡಿದ್ರು. ಅದಾದಮೇಲೆ ಸುನೀಲ್ ನಾರಾಯಣ ಔಟ್ ಆಗ್ತಾರೆ, ಗುರು ಗುರ್ಬಾಜ್ ಔಟ್ ಆಗ್ತಾರೆ. ವೆಂಕಟೇಶ್ ಅಯ್ಯರು, ಶ್ರೇಯಸ್ ಅಯ್ಯರು ಇಬ್ಬರು ಬಂದು ಮ್ಯಾಚ್ನ ತಗೊಂಡು ಹೋಗ್ತಾರೆ. ಇದರಲ್ಲಿ ಎಸ್ ಆರ್ ಎಚ್ ಟೀಮು ಕ್ಯಾಚ್ಗಳ ಬಗ್ಗೆ ಮಾತಾಡೋದಾದ್ರೆ ಸುಮಾರು ಎರಡು ಕ್ಯಾಚ್ನ ಬಿಡ್ತಾರೆ. ಆ ಆ ಕ್ಯಾಚ್ ಬಿಟ್ ಬಿಟ್ಟಿರೋದ್ರಿಂದನೇ ಕೆ ಕೆ ಆರ್ ಟೀಮು ಬೇಗನೆ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಕ್ಯಾಚಸ್ ಮ್ಯಾಚಸ್ ಅಂತಲೇ ಹೇಳ್ತಾರೆ. ಒಂದು ಕ್ಯಾಚ್ ಮಿಸ್ ಮಾಡೋದ್ರಿಂದ ಮ್ಯಾಚೇ ಕಳ್ಕೊಳ್ಬೋದು. ಆ ಥರ ಒಂದು ಸಿಚುವೇಶನ್ಸ್ನ ನಾವು ಪ್ರೀವಿಯಸ್ಲಿ ನೋಡಿದ್ದೀವಿ. But S R H team ಈ ಒಂದು ಪರ್ಫಾರ್ಮೆನ್ಸು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಈ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ S R H team. Throughout ಸೀಸನಲ್ಲಿ ನೋಡೋದಾದರೆ ಈ ಥರ ಬ್ಯಾಟಿಂಗ್ ಲೈನಪ್ಪು, ಈ ಥರ ಒಂದು ಬೌಲಿಂಗ್ ಲೈನಪ್ಪು, ಸೊ ಇದನ್ನು ಹೆಂಗಪ್ಪ ಎದುರಿಸೋದು ಹೆಂಗಪ್ಪ ಎದುರಿಸೋದು ಅಂತ ಟೀಮ್ಗಳು ತಿಕ್ ಸಿಕ್ಕಾಪಟ್ಟೆನೇ ತಲೆ ಕೆಡಿಸ್ಕೊಂಡಿರ್ತಾರೆ. ಬಟ್ ಆದರೆ ಇಷ್ಟೊಂದು ಇದರಲ್ಲಿ ಎಸ್ ಆರ್ ಎಚ್ ಸೋತಿರೋದು ಅಂದರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. Qualifier one K K R ಗೆದ್ದು ಫೈನಲಲ್ಲೂ ಕೂತ್ಕೊಂಡಿದ್ದಾರೆ. ಟ್ವೆಂಟಿ ಸಿಕ್ಸ್ತ್ ಚೆನ್ನೈಯಲ್ಲಿ ನಡೆಯುವಂತಹ ಮ್ಯಾಚು ಟ್ವೆಂಟಿ ಸಿಕ್ಸ್ಗೋಸ್ಕರ ಕಾಯ್ತಾ ಇರ್ತಾರೆ.
ಕ್ವಾಲಿಫೈಯರ್ ಟೂಗೆ ಎಸ್ ಆರ್ ಎಚ್ ಅವರು ಬಂದು ಕೂತ್ಕೊಂಡಿದ್ದಾರೆ. ಯಾಕಂದರೆ ಮ್ಯಾಚ್ ಸೋ ಟಾಪ್ ಟೂನಲ್ಲಿದ್ದರೆ ಒಂದು ಮ್ಯಾಚ್ ಸೋತ್ರೂ ಇನ್ನೊಂದು ಮ್ಯಾಚ್ಗೆ ಅವಕಾಶ ಇರುತ್ತೆ, ಸೋತವ್ರು ಕೂಡ ಅವಕಾಶ ಇರುತ್ತೆ. ಸೊ ನಾನು ನಾಳೆ R C B versus Rajasthan Royals ತಂಡಗಳ ನಡುವೆ ಯಾರು ಗೆಲ್ತಾರೋ ಅವರು ಎಸ್ ಆರ್ ಎಚ್ನ ಮೇಲೆ ಆಡ್ತಾರೆ. ಸೊ ಅದಾದಮೇಲೆ ಎಸ್ ಆರ್ ಎಚ್ಚಿಂದ ನೆಕ್ಸ್ಟ್ ಫೈನಲ್ಗೆ ಹೋಗ್ತಾರೆ. ಫೈನಲಲ್ಲಿ ಯಾರು ಗೆಲ್ತಾರೆ, ಸೊ ಅದು ಸಿನಾರಿಯೋ ಇರೋಂತಹ ಅದು I P ಎಲ್ನ ಒಂದು ಪ್ಲೇ ಆಫ್ ಸಿನಾರಿಯೋ. ಸೊ ನಾಳೆ ಯಾರು ಗೆಲ್ತಾರೆ? ನನ್ನ ಪ್ರಕಾರ ಆರ್ ಸಿ ಬಿ ಗೆಲ್ತಾರೆ ಅಂತಲೇ ಹೇಳ್ಬೋದು. ಆರ್ ಸಿ ಬಿ ಗೆದ್ದು ಎಸ್ ಆರ್ ಎಚ್ನ ಸೋಲಿಸಿ ಫೈನಲಲ್ಲಿ R C B versus K K R ಅಂತಲೇ ಹೇಳ್ಬೋದು. ಈಗ ಇವಾಗ ನೋಡ್ತಾ ಇರುವಂಥ ಸಿನಾರಿಯೋ ನೋಡೋದಾದರೆ, in fact S R H ಫೈನಲ್ಗೆ ಹೋಗಿ ಆರ್ ಸಿ ಬಿ ಫೈನಲ್ಗೆ ಹೋಗುತ್ತೆ. ಎರಡು ಸಾವಿರದ ಹದಿನಾರು ಅದು ಫೈನಲ್ನಲ್ಲಿ ಏನು ಎಸ್ ಆರ್ ಎಚ್ ಅವರು ಆರ್ ಸಿ ಬಿನ ಸೋಲಿಸಿದ್ರು, ಅದನ್ನು ಒಂದು ರಿವೆಂಜ್ ತಗೋಬೋದು ಅಂತಲೇ ಎಕ್ಸ್ಪೆಕ್ಟ್ ಮಾಡಿದ್ರಿ. ಬಟ್ ಅದು ಕ್ವಾಲಿಫೈಯರ್ ಟೂನಲ್ಲೇ ಸಿಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮ್ಯಾಚು ಎಸ್ ಆರ್ ಎಚ್ಗಿರೋದು ಕ್ವಾಲಿಫೈಯರ್ ಟೂನಲ್ಲಿ. ಇನ್ನು ಆರ್ ಸಿ ಬಿ ಆರ್ ಆರಲ್ಲಿ ಆರ್ ಸಿ ಬಿ ಗೆದ್ದರೆ ಇವೆರಡು ರೈವಲ್ರಿ ನಾನು ನೋಡ್ಬೋದು. ಸೊ ನಿಮಗೇನನ್ಸುತ್ತೆ ಈ ಒಂದು ಮ್ಯಾಚ್ ಬಗ್ಗೆ? And R C B next match ಗೆಲ್ತಾರ, qualify ಆಗಿ, I mean in fact qualify already ಆಗಿದ್ದಾರೆ. ಸೊ ನೆಕ್ಸ್ಟ್ ಮ್ಯಾಚ್ ಗೆದ್ದು ಫೈನಲ್ಗೆ ಹೋಗ್ತಾರಾ ಇಲ್ವಾ, ಈ ಸಲ ಕಪ್ ಹೊಡಿತಾರಾ ಇಲ್ಲ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬಾಯ್ ಬಾಯ್.